நம்ம சாரு கச்சேரியில் கலசிசாதீங்க பண்டது கணிக்கை பாப்போரி கரோனா அந்த மடுவாயிட்டு நம்ம கச்சேரி வா ದೇವೂರ್ ಶೀಟು ಅವರ ನಮ್ಮ ಸರ್ಕಾರಿ ಕಚೇರಿ ಅಂತ ನಾನು ಬಡವರು ಕೆಲಸ ಮಾಡಿ ಕೊಟ್ಟಾದ್ಮೇಲೆ ಎರಡು ಸೀಟು ಬಂಡಕ್ಕೆ ಕೊಡ್ಬೇಕಂತವ್ರಿಗೆ ಸಸೀದರ್ ಕಚೇರಿ ಇಲ್ಲಿ ಅದಕ್ಕೆ ಪಾಪ ದೇವರ್ ಶೀಟಿಗೂ ಕೂಡ ಗತಿ ಇಲ್ಲ ನಮ್ಮ ತಾಲೂಕಾ ಕಚೇರಿ ಹಾಗಾಗಿ ಪಾಪ ಮರಳಿ ಮುಖಾಂತರ ಕೊಡ್ತಾ ಇದ್ದೀವಿ ಸರ್ ಅದ ರೀ ಸರ್ ಹೇಳಿ ಸರ್ ಏನಾಗಿದೆ ಅಂದ್ರೆ ಇವತ್ತು ಸರ್ಕಾರಿ ಕಚೇರಿಯಲ್ಲಿ ಸ್ವಲ್ಪ ಮಾತಾಡ್ತಾರೆ ಬಂಧುಗಳೇ ಇವತ್ತು ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನಲ್ಲಿ ತಹಶೀಲ್ದಾರ್ ಕಚೇರಿ ಏನಿದೆ ಸಿಂಧನೂರಿನ ತಹಶೀಲ್ದಾರ್ ಕಚೇರಿಯ ಭ್ರಷ್ಟಾಚಾರದ ಕರ್ಮಕಾಂಡ ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ ಇವತ್ತು ಬಡವರ ಕೆಲಸ ಕಾರ್ಯಗಳು ಅದು ಯಾವುದೇ ಕೆಲಸ ಸಣ್ಣ ಪುಟ್ಟ ಕೆಲಸ ಇರ್ಬೋದು ದೊಡ್ಡ ಕೆಲಸ ಇರ್ಬೋದು ಒಟ್ಟಿನಲ್ಲಿ ಕಚೇರಿ ವ್ಯಾಪ್ತಿಯಲ್ಲಿ ಆಗುವಂತ ಕೆಲಸ ಕಾರ್ಯಗಳಿಗೆ ಇಲ್ಲಿನ ಅಧಿಕಾರಿಗಳು ಯಾವ ರೀತಿಯಾಗಿ ಬೇಡಿಕೆ ಇಡ್ತಾರೆ ಅಂತ ಹೇಳಿದ್ರೆ ಐದುನೂರು ಕೊಡು ಸಾವಿರ ಕೊಡು ಇಲ್ಲ ಅಂತ ಹೇಳಿದ್ರೆ ಈ ತರದ ಎ ಫೋರ್ ಶೀಟು ತಂದು ಕೊಟ್ಟು ಹೋಗಪ್ಪ ಇಲ್ಲ ಅಂತ ಹೇಳಿದ್ರೆ ಏನಾದ್ರು ಒಂದು ವಸ್ತು ಕೊಡಪ್ಪ ಫ್ಯಾನ್ ಕೊಡ್ಸಪ್ಪ ಎ ಸಿ ಕೊಡ್ಸಪ್ಪ ಚೇರ್ ಕೊಡ್ಸಪ್ಪ ಅನ್ನುವಂತ ಹೇಳಿದಂತ ಉದಾಹರಣೆಗಳು ನಮ್ಮ ಮುಂದೆ ಇದ್ದಾವೆ ಇದಕ್ಕಿಂತ ಮುಂಚಿತವಾಗಿ ನಾವು ಮನವಿ ಮುಖಾಂತರ ಹಲವಾರು ಬಾರಿ ಮಾನ್ಯ ತಹಶೀಲ್ದಾರರಿಗೆ ಇಲ್ಲಿನ ಆಡಳಿತ ವ್ಯವಸ್ಥೆ ಅದಗಟ್ಟ ಆಡಳಿತ ವ್ಯವಸ್ಥೆ ಬಗ್ಗೆ ದೂರು ಕೊಟ್ಟರು ಮನವಿ ಮಾಡಿದ್ರು ಸೂಕ್ಷ್ಮವಾಗಿ ತಿಳಿಸಿದ್ರು ಕೂಡ ಯಾವುದೇ ಇಲ್ಲಿನ ಅಧಿಕಾರಿಗಳು ಜಾಗೃತ ವಹಿಸಿದಂತ ಇರುವ ನಿಮಿತ್ತವಾಗಿ ಇವತ್ತು ಮಾನ್ಯ ಸೋಮಲಾಪುರ ಸಿಂಧನೂರು ತಾಲೂಕಿನ ಸೋಮಲಾಪುರ ಗ್ರಾಮದ ನಮ್ಮ ಚನ್ಬಸು ಅಂತೇಳಿ ಇವರು ಕೆಆರ್ಎಸ್ ಪಕ್ಷದ ಮಾಜಿ ತಾಲೂಕ್ ಅಧ್ಯಕ್ಷರು ಇವರು ಇಲ್ಲಿ ಮಾನ್ಯ ದಾಖಲೆ ಏನು ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು ಮೇಲೆ ಎಡಿಎಲ್ ಕಚೇರಿಗೆ ಒಂದು ವಾರ್ ನಂಬರ್ ಟೆನ್ ಮಾಡಲಿಕ್ಕೆ ಇಷ್ಟ ನಕ್ಷ ನಕ್ಕಾಸೆ ಮಾಡಲಿಕ್ಕೆ ಹೋದಾಗ ಕೆಲಸ ಮಾಡಿಕೊಟ್ಟಿದ್ದಾರೆ ಎಂಟು ದಿನ ಬೇರೆ ಬೇರೆ ಆಮಿಷಗಳಿಗೆ ಏನೋ ಕಾಯ್ದಿದ್ದಾರೆ ಆದ್ರೆ ಇವ್ರು ಯಾವುದೋ ಕಾರಣಕ್ಕೂ ನಾವು ಟಿ ಆರ್ ಎಸ್ ಪಕ್ಷದವರು ಜಗ್ಗಲ್ಲ ಬಗ್ಗಲ್ಲ ನೇರವಾಗಿ ಅಂತ ಕಾರಣಕ್ಕೋಸ್ಕರ ಕೊನೆಗೆ ಕೆಲಸ ಮಾಡಿದಾದ್ಮೇಲೆ ಒಂದ್ ಎರಡು ಸೀಟು ಎ ಫೋರ್ ಸೀಟ್ ಗಿಫ್ಟ್ ಕೊಡಪ್ಪ ಕಾಣಿಕೆ ಅಂತ ಅಂದಂತ ನಮ್ಮ ಯಾರವರು ಶಿವಕುಮಾರ್ ಅಂತೇಳಿ ಅದೇ ಎಡಿ ಕಚೇರಿಯಲ್ಲಿ ಇಂಥ ಅಧಿಕಾರಿಗಳು ಕೆಲಸ ಮಾಡುವಾಗ ಬಡವರ ಉಚಿತವಾಗಿ ಸರ್ಕಾರ ಏನೇನೋ ಆ ಉಚಿತ ಕೊಟ್ಟೆ ಈ ಉಚಿತ ಕೊಟ್ಟೆ ಆ ಯೋಜನೆ ತಂದೆ ಅಂತೇಳಿ ಇವತ್ತು ಹಲವಾರು ಏನೋ ಸರ್ಕಾರದ ಯೋಜನೆಗಳನ್ನು ಕೊಟ್ಟರು ಕೂಡ ನಮ್ಮ ಸರ್ಕಾರಿ ಕಚೇರಿ ತಹಶೀಲ್ದಾರ್ ಕಚೇರಿಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಮಾಡ್ತಾರೆ ಅಂದ್ರೆ ಈ ತರದ ಆಮಿಷನ ಮಾಡ್ತಾ ಇದ್ದಾರೆ ಹಾಗಾಗಿ ಇದು ಸರ್ಕಾರಿ ತಹಶೀಲ್ದಾರ್ ಕಚೇರಿಯಲ್ಲಿ ಇರ್ತಕ್ಕಂಥ ಆಡಳಿತ ವ್ಯವಸ್ಥೆ ಮತ್ತೆ ಇಲ್ಲಿ ಸಿಬ್ಬಂದಿಗಳು ಮಾಡ್ತಾ ಇರ್ತಕ್ಕಂಥ ಕರ್ತವ್ಯ ಯಾವ ರೀತಿ ಆಗಿದೆ ಅನ್ನುವಂಥದ್ದು ರಾಜ್ಯದ ಜನರಿಗೆ ಗೊತ್ತಾಗಲಿ ಹಾ ರಾಜ್ಯದ ಜನರಿಗೆ ಗೊತ್ತಾಗಲಿ ನೀವು ಸಿ ಸಿ ಕ್ಯಾಮರಾ ನೋಡ್ಬೋದು ಒಳಗಡೆ ಯಾರು ವ್ಯವಸ್ಥೆ ಒಂದು ಬಗ್ಗೆ ಇಲ್ಲಿ ತಹಶೀಲ್ದಾರ್ ಕಚೇರಿ ಬಗ್ಗೆ ವ್ಯವಸ್ಥೆ ನೋಡೋದಾದ್ರೆ ಯಾರು ಕೊಡಲಿಲ್ಲ ಐ ಡಿ ಕಾರ್ಡ್ ಇಲ್ಲ ಯಾವ ಕಚೇರಿ ಅಧಿಕಾರಿಗಳು ಯಾವ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೋ ಅದು ಗೊತ್ತಿಲ್ಲ ಯಾವ ಯಾರಿಗೂ ಕೂಡ ಪದನಾಮ ಇಲ್ಲ ಅವ್ರ ಹೆಸರಿಲ್ಲ ಅವ್ರ ಹುದ್ದೆ ಇಲ್ಲ ಆಮೇಲೆ ಸಿ ಸಿ ಕ್ಯಾಮೆರಾ ನೀವು ನೋಡ್ಬೋದು ಕಚೇರಿಗಳಲ್ಲಿ ಕೆಲಸ ಇಲ್ಲಿ ಮಾಡ್ತಾ ಇದ್ರೆ ಸಿ ಸಿ ಟಿವಿ ಅಲ್ಲಿ ನೋಡ್ತಾ ಇರ್ತವೆ ಅಥವಾ ಕೆಲಸ ಅಲ್ಲಿ ಮಾಡ್ತಾ ಇದ್ರೆ ಸಿ ಸಿಟಿವಿ ಈ ಕಡೆ ನೋಡ್ತಾ ಇರ್ತವೆ ಸರ್ಕಾರದ ಸುತ್ತೋಲೆ ಇಪ್ಪತ್ತೊಂದು ಅಂಶಗಳು ಸಾರ್ವಜನಿಕರಿಗೆ ಉತ್ತಮವಾದ ಕುಡಿಯುವ ನೀರಿನ ವ್ಯವಸ್ಥೆ ಹಿಡಿದು ಶೌಚಾಲಯದ ವ್ಯವಸ್ಥೆವರೆಗೂ ಸರ್ಕಾರ ಇಪ್ಪತ್ತೊಂದು ಅಂಶಗಳನ್ನು ಪಾಲಿಸಬೇಕು ಅದನ್ನು ಜಾರಿಗೆ ತರಬೇಕಂತ ಹೇಳಿ ಆದೇಶ ಮಾಡಿದರೂ ಕೂಡ ಇಲ್ಲಿನ ಆಡಳಿತ ವ್ಯವಸ್ಥೆ ಅಧಿಕಾರಿಗಳಾಗಲಿ ಸಿಬ್ಬಂದಿಗಳಾಗಲಿ ಅದನ್ನು ಏನೋ ಪಾಲನೆ ಮಾಡ್ತಾ ಇಲ್ಲ ಜಾರಿಗೆ ಬರ್ತಾ ಇಲ್ಲ ಹಾಗಾಗಿ ಪುಣ್ಯಾತ್ಪುರ್ಗೆ ಎಡಿಎಲ್ಆರ್ ಆಫೀಸ್ ಕಚೇರಿಯ ಸಿಬ್ಬಂದಿಗೆ ಈ ಮುಖಾಂತರ ಅವರಿಗೆ ಒಂದು ಹೂವಿನ ಹಾಕಿ ಸೇವೆ ಅನ್ನುವಂತ ತತ್ವ ಆದರ್ಶಗಳ ಅಡಿಯಲ್ಲಿ ಕೆಲಸ ಮಾಡುವಂತವರು ಇವತ್ತು ನಮಗೆ ಆದಂತ ಕಹಿ ಘಟನೆ ಇಂತ ಮುಗ್ಧ ಜನರಿಗೆ ಬಡವರಿಗೆ ಆಗ್ಬಾರ್ದು ಇವತ್ತು ಯಾರೋ ಏನೋ ಗತಿ ಇರೋದಿಲ್ಲ ಅವರಿಗೆ ಅಂದ್ರೆ ಕಾನೂನಿನ ಅರಿವಿರೋದಿಲ್ಲ ಏನೋ ಕಾಯ್ದೆ ಕಾನೂನುಗಳ ಬಗ್ಗೆ

ಬಹಳಷ್ಟು ನಮಗೆ ಸಾಕಷ್ಟೆ ಆ ಪುಣ್ಯಾತ್ಮನ